Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎರಡು ಪಾಯಿಂಟ್ ಮೂರು ಲೀಟ್ರು ಕೊಡ್ಲಿಕ್ಕೆ ಅವಕಾಶ ಇದ್ರೆ ಕೊಡಿ. ಅದನ್ನ ಮೀರಿ ಕೊಟ್ಟು ನನಗೆ ಬಲ್ಕಾಗಿ ಸಿಕ್ಕಿದ್ರೆ ನಾನು ಮುಲಾಜಿಲ್ಲದೆ ಕ್ರಮ ವಹಿಸ್ತೀನಿ. ಅದಕ್ಕೆ ಯಾರು ಅವಕಾಶ ಮಾಡಿಕೊಡ್ಬೇಡಿ. ಏನಿದೆ ನಮ್ಮ ಸನದು ಷರತ್ತು ಏನಿದೆ ಆ ರೀತಿಯಲ್ಲಿ ತಾವೆಲ್ಲರೂ ಕೂಡ ನಿಮ್ಮ ವಹಿವಾಟನ್ನು ನಡೆಸಿ ಹೇಳಲಿಕ್ಕೆ ಬಯಸ್ತೀನಿ. ಇದನ್ನು ಹೊರತುಪಡಿಸಿ ಬೇರೆ ಥರಕ್ಕೆ ಏನಾದ್ರು ಬೆಳಿಗ್ಗೆ ಟೈಮು ನಾನು ಹೇಳ್ತಾರೆ, ಬೆಳಿಗ್ಗೆ ಟೈಮು ಏನು ಟೈಮಿಂಗ್ಸ್ ಇದೆ ಆ ಟೈಮಿಂಗ್ ತೆಗಿಬೇಕು, ಏನು ಟೈಮಿಂಗ್ಸ್ ಇದೆ ಆ ಟೈಮಿಂಗ್ಸಲ್ಲಿ ಮುಚ್ಚಬೇಕಾಗ್ತದೆ. ಇದನ್ನು ಹೊರತುಪಡಿಸಿ ಏನಾದ್ರು ಕಂಡು ಬಂದರೆ ನಾನು ನಿಯಮಾನುಸಾರ ಕ್ರಮ ತಗೊಳ್ಳೋಕೆ ಈಗಾಗಲೇ ನಮ್ಮ ಇನ್ಸ್ಟ್ರಕ್ಷನ್ಸ್ ಕೊಟ್ಟಾಗಿದೆ. ಇನ್ನು ಬೇರೆ ರೀತಿ ನಾಳೆ ತೊಂದರೆ ಆಗಲಿಕ್ಕೆ ನೀವೇ ಅವಕಾಶ ಮಾಡಿಕೊಂಡ್ರೆ ಅದಕ್ಕೆ ನಾನು ಹೊಣೆಗಾರಳಲ್ಲ. ನಿಮಗೆ ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ, ಏನು ನಮ್ಮ ಸನದು ಷರತ್ತು ಏನಿದೆ ಆ ರೀತಿಯಲ್ಲಿ ನಿಮ್ಮ ವಹಿವಾಟನ್ನು ನಡೆಸಿ. ಇದನ್ನು ಮೀರಿ ಏನಾದರೂ ನಮ್ಮ ಹೊರಗಡೆ ಕಂಡು ಬಂದರೆ ನಾನು ಸುಮ್ಮನೆ, ಆಯ್ತಾ? ಬೇರೆ ಏನಾದ್ರು ಇದ್ರೆ ಹೇಳಿ, ಇಲ್ಲಾಂದ್ರೆ ಇಲ್ಲಿ ಮುಗಿಸೋಣ. ಇದು ನೀವೆಲ್ಲರೂ ಕೂಡ ಇಲಾಖೆ ಜೊತೆಗೆ ಸಹಕರಿಸಿ ನಮ್ಮ ಏನಿದೆ ನಮ್ಮ ನಿಯಮ ಏನಿದೆ ಅದರ ಆ ರೀತಿಯಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ವಹಿವಾಟನ್ನು ನಡೆಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ವೆಹಿಕಲ್ ತಂದು ಕೊಡ್ತಾರೆ ಶಾಪ್ ಅವರಿಗೆ.
ಅದು ಹಂಗಿದ್ರೆ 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 ನಾನು ಈಗಾಗಲೇ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಅವಾಯ್ಡ್ ಅಲ್ಲ.
ಅವ್ರನ್ನ ಅದೇ ಆದಷ್ಟು ಅವಾಯ್ಡ್.
ಇನ್ ಕೇಸ್ ಆ ಥರ ಇದ್ರೆ ನಮ್ಮವ್ರು ಹಿಡಿದಾಕಿ ವಿತ್ ಅಗ್ರಿಕಲ್ಚರ್ ಕೇಸ್ ಮಾಡ್ತೀನಿ. ಈಗ ನಿಮಗೆ ಒಂದ್ಸರಿ ನಿಮಗೆ ನಿಮ್ಗೆ ಗೊತ್ತಿಲ್ಲದೆ ಆಗ್ಬಾರ್ದು, ನಿಮ್ಗೆ ಹೇಳ್ಬಿಟ್ಟೆ ಕೆಲಸ ಮಾಡೋಣ ಅಂತ ಬಂದಿದ್ದೀನಿ. ಅನಾಗತ್ಯವಾಗಿ ಉಪಯೋಗ ಇಲ್ಲ ಅಂತ. ಬೇರೆ ಏನಿಲ್ಲ ಅಂದ್ರೆ ಇಲ್ಲಿ ಮುಗಿಸೋಣ, ಆಯ್ತಾ? ಯಾರು ಬಂದಿಲ್ಲ ಅವ್ರು ಬನ್ನಿ. ನೆಕ್ಸ್ಟ್ ಮೀಟಿಂಗ್ ಕರೆದಾಗ ಇವರು ನಾಗೇಂದ್ರ ಅವರು ಅವ್ರಿಗೆ ತಿಳುವಳಿಕೆ ಪತ್ರ ಕೊಟ್ಟು ಪ್ರತಿಯೊಬ್ಬರನ್ನು ಕರೀರಿ.